ಸೌಜನ್ಯಾಳನ್ನ ಒಂದು ಆಯುಧವಾಗಿ ಬಳಸಿಕೊಂಡು Dharmasthala ವನ್ನು ಕೆಡವಬಹುದು ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ಒಂದು ಗುಂಪಿದೆ. ಅದ್ರ ಬಗ್ಗೆ ನಮಗೆ ನಿಮಗೆ ಸರಿಯಾದ ಅರಿವಿಲ್ಲ ಅಷ್ಟೇ. ಯಾರು ನಿಜವಾಗ್ಲೂ ಸೌಜನ್ಯರ ಸಾವಿಗೆ ನ್ಯಾಯವನ್ನ ಕೊಡಿಸಲೇಬೇಕು ಅಂತ ಹೋರಾಡ್ತಾ ಇದ್ದಾರೆ, ಅವರಿಗೊಂದು ಹ್ಯಾಟ್ಸ್ ಆಫ್. ಅವರಲ್ಲಿ ಬಹಳಷ್ಟು ಜನ ಕೇಸ್ ಫೈಲ್ನ ತೆಗೆದು ನೋಡಿಲ್ಲ. ಅದರಲ್ಲಿ ಸೌಜನ್ಯಗೆ ಏನಾಯ್ತು, ಅವತ್ತೇನಾಯ್ತು, ಸಾಕ್ಷಿಗಳೇನೇನು, ಆರೋಪಿ ಯಾರು, ಯಾವ ಯಾವ ಸಾಕ್ಷಿಗಳನ್ನ ಕೋರ್ಟ್ ಪರಿಗಣಿಸಿದೆ. ನಿಜವಾಗ್ಲೂ ಸೌಜನ್ಯಂಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಅತ್ಯಾಚಾರಿಗಳು ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಕೇಳಬೇಕು. ಬಹಳಷ್ಟು ಜನರಿಗೆ ಅತ್ಯಾಚಾರಿಗಳು ಯಾರೇ ಆಗಿರ್ಲಿ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂತಹ ಮೆಂಟಾಲಿಟಿಯಲ್ಲಿ ಇಲ್ಲ. ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಎಲ್ಲ ಕೊಲೆಗಳಿಗೂ ಆ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಒಬ್ಬ ಬಲಿಷ್ಠ ವ್ಯಕ್ತಿಯೇ ಕಾರಣ ಅನ್ನುವಂತಹ ನಿಮ್ಮ ಮೆಂಟಾಲಿಟಿಯನ್ನ ಹೇಗೆ ಸಮರ್ಥಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಪಂಗಡದವರು ಹೋಗುವಂತಹ ಏಕೈಕ ದೇವಸ್ಥಾನ ಅದು Dharmasthala. Dharmasthala ದ ವಿರುದ್ಧ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾನು ಮಾತಾಡ್ತೀನಿ ಅಂತ ಹೊಡಿತಾ ಇದ್ದೀರಲ್ಲ, ಮಂಜುನಾಥ ಲೆಕ್ಕ ಇಟ್ಟಿರ್ತಾನೆ ಯಾರ್ಯಾರು ಯಾವ ಯಾವ ಉದ್ದೇಶಕ್ಕಾಗಿ Dharmasthala ವನ್ನು Target ಮಾಡ್ತಾ ಇದ್ದಾರೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಲೆಕ್ಕ ಇಟ್ಟು ಲೆಕ್ಕ ಇಟ್ಟು ಅವ್ರಿಗೆ ಆ ಲೆಕ್ಕವನ್ನು ಚುಕ್ತ ಮಾಡಲಿಲ್ಲ ಅಂದ್ರೆ ಕೇಳಿ. ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾನು Dharmasthala ಕ್ಕೆ ಹೋಗಲ್ಲ. ನಾನು ಹೇಳೋದು ನ್ಯಾಯ ಇದೆ ಅಂತ ನೀವು ಮೊದಲೇ ತೀರ್ಮಾನ ಮಾಡ್ಬಿಟ್ಟಿದ್ದೀರಿ. ನ್ಯಾಯ ತೀರ್ಮಾನ ಮಾಡಕ್ ನೀವು ಮಂಜುನಾಥನಿಗೆ ಬಿಟ್ಟೇ ಇಲ್ಲ. ಅಲ್ಲಿ Dharmasthala ಮಾಡಿರುವಂತ ಕೆಲಸವನ್ನು ಗೌರವಿಸಿ, Dharmasthala ದಲ್ಲಿ ಅನ್ನ ಹಾಕಿರೋದನ್ನ ಗೌರವಿಸಿ, Dharmasthala ದಲ್ಲಿ ಮದುವೆ ಮಾಡ್ಸಿರೋದನ್ನ ಗೌರವಿಸಿ, Dharmasthala ದಲ್ಲಿ ಸಾವಿರಾರು ಹಿಂದೂ ದೇವಸ್ಥಾನಗಳನ್ನ ಕಟ್ಟಿಸಿರುವಂತಹ ಜೈನರಾದಂತಹ ಹೆಗ್ಗಡೆಯವರನ್ನ ನೀವು ಗೌರವಿಸಬೇಕು. ಬಹುಶಃ Dharmasthala ದಲ್ಲಿ ನಾನು ಅನ್ನವನ್ನೇ ತಿಂದಿಲ್ಲ ಅನ್ನುವಂಥ ಒಂದೇ ಒಂದು ಹಿಂದೂ ಕುಟುಂಬ ಈ ರಾಜ್ಯದಲ್ಲಿಲ್ಲ. ಸ್ನೇಹಿತರೆ, ನಾನು ಕೈ ಮುಗಿದು ಕೇಳ್ತೀನಿ, ನಾವು Dharmasthala ವನ್ನು ಉಳಿಸ್ಕೊಳ್ಬೇಕು. ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಕಳೆದ 2 ದಿನಗಳ ಹಿಂದೆ ನಾನೊಂದು ಎಪಿಸೋಡನ್ನು ಹಾಕಿದ್ದೆ sowjanya ಕೇಸನ್ನು ಕುರಿತು. ಅದಾದ್ಮೇಲೆ ನನಗೆ ಸಾಕಷ್ಟು ಜನ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದಿರಿ. ಅದರಲ್ಲಿ ಕೆಲವೊಂದು ತುಂಬಾ ತೂಕ ಇರುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನಾನು ಒಂದು ವಿಷಯವನ್ನ ಕ್ಲಿಯರ್ ಮಾಡಬೇಕು. ಈ sowjanya ಎನ್ನುವಂತಹ ಒಂದು ಅಮಾಯಕ ಮುಗ್ಧ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನೋದ್ರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಎಲ್ಲರೂ ಕೂಡ ಅದನ್ನ ಕೇಳಲೇಬೇಕು, ಆ ಹುಡುಗಿಗೆ ನ್ಯಾಯ ಸಿಗಲೇಬೇಕು. ಆದರೆ ಸೌಜನ್ಯಾಳನ್ನ ಒಂದು ವೆಪನ್ ಆಗಿ ಬಳಸಿಕೊಂಡು Dharmasthala ಕ್ಕೆ ಶೂಟ್ ಮಾಡ್ತಾ ಇರುವಂತಹ, ಸೌಜನ್ಯಾಳನ್ನ ಒಂದು ಆಯುಧವಾಗಿ ಬಳಸಿಕೊಂಡು Dharmasthala ವನ್ನು ಕೆಡವಬಹುದು ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ಒಂದು ಗುಂಪಿದೆ. ಅದ್ರ ಬಗ್ಗೆ ನಮಗೆ ನಿಮಗೆ ಸರಿಯಾದ ಅರಿವಿಲ್ಲ ಅಷ್ಟೇ. ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಜನ ಹೆಂಗೆ ಅಂದರೆ ಎಮೋಷ್ನಲಿ ಯಾರಾದರೂ ಮಾತಾಡಿದ್ರೆ ಅದನ್ನು ನಂಬಿಡ್ತೀವಿ ನಾವು.
ಇದು ನಮ್ಮಲ್ಲಿರುವಂತಹ ಒಂದು ವೀಕ್ನೆಸ್ ಅಂತಲೇ ಹೇಳ್ಬಹುದು. ಈ ವೀಕ್ನೆಸ್ಸನ್ನು ಇಟ್ಕೊಂಡು ಬಹಳಷ್ಟು ಜನ ಆಟ ಆಡ್ತಾ ಇದ್ದಾರೆ. Dharmasthala ದ ಬಗ್ಗೆ ಏನೇನೆಲ್ಲ ಮಾಡಿದ್ ನೀವು ಅನ್ಬೋದು, ಈಗ ವಿಷಯ ಯಾಕೆ ಡೈವರ್ಟ್ ಮಾಡ್ತಾ ಇದು ಡೈವರ್ಟ್ ಅಲ್ಲ, ಇದೇ ಮೇನ್ ವಿಷಯ, ಇದನ್ನೇ ಹೇಳ್ತಾ ಇರೋದು ಜನ. ನಿಮಗೆ ಗೊತ್ತಿರಲಿ, sowjanya case ಮತ್ತೆ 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 ಹೊಸ ಹೊಸ ರೂಪವನ್ನು ತಗೊಂಡು ಜನಗಳ ಮುಂದೆ ಬರ್ತಾ ಇರೋದು. ಯಾವುದೇ ಕೇಸಿಗೆ ನ್ಯಾಯ ಸಿಗಬೇಕು ಅಂದರೆ ಅದು ಮತ್ತೆ ತನಿಖೆ ಆಗೋದು ಅಥವಾ ಕೋರ್ಟ್ನಲ್ಲಿ ಪ್ರೂವ್ ಮಾಡೋದು, ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ಸಾಕ್ಷಿಗಳನ್ನು ಈ ಥರವೇ ಪ್ರೂವ್ ಆಗಬೇಕೇ ಹೊರತು ಜನಗಳ ಮುಂದೆ ಅದಕ್ಕೆ ಮತ್ತೊಂದು ಬೇರೆ ಒಂದು ಬಣ್ಣವನ್ನು ಕಟ್ಟಿ ಇನ್ನೊಂದು ಮತ್ತೊಂದು ರೀತಿಯನ್ನ ಹೇಳುವ ಮೂಲಕ ಯಾರಿಗೂ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ಇದು ಎಲ್ಲರಿಗೂ ಗೊತ್ತಿರುವಂತಹ ಸತ್ಯ. ಗೊತ್ತಿದ್ದು ಇದನ್ನೇ ಮಾಡ್ತಾ ಇರೋದು ಏನಕ್ಕೆ ಅನ್ನೋದು ಮೊಟ್ಟ ಮೊದಲ ಪ್ರಶ್ನೆ. ಯಾರು ನಿಜವಾಗ್ಲೂ sowjanya ರ ಸಾವಿಗೆ ನ್ಯಾಯವನ್ನ ಕೊಡಿಸಲೇಬೇಕು ಅಂತ ಹೋರಾಡ್ತಾ ಇದ್ದಾರೆ, ಅವರಿಗೊಂದು ಹ್ಯಾಟ್ಸ್ ಆಫ್, ಅವ್ರಿಗೊಂದು ಸಲ್ಯೂಟ್ ನನ್ನ ಕಡೆಯಿಂದ. ಆದರೆ ಗೊತ್ತಿರ್ಲಿ ಮಹಾಜನಗಳೇ, sowjanya ರ ಸಾವು ಬಹಳಷ್ಟು ಜನರಿಗೆ ಅವರ ಉಪಯೋಗಕ್ಕೆ ಬೇಕಾದಂತೆ ಬಳಸಿಕೊಳ್ಳುತ್ತಿರುವಂತಹ ಒಂದು ಸಣ್ಣ ಆಯುಧ ಅಷ್ಟೇ. sowjanya ಎನ್ನುವಂತಹ ಹುಡುಗಿಯ ಹೆಸರನ್ನ ಇಟ್ಟುಕೊಂಡು ಬಹಳಷ್ಟು ಜನ, ಬಹಳಷ್ಟು ಹೋರಾಟಗಾರರು ಅಂತಾರೆ, ನೀವು ಒಬ್ಬೊಬ್ಬರನ್ನೇ ನೋಡ್ಕೊಂಬನ್ನಿ. ನನಗೆ ಎಲ್ಲ ಹೋರಾಟಗಾರರ ಬಗ್ಗೆನೂ ನಾನು ಮಾತಾಡೋದಿಲ್ಲ. ನಿಮಗೆ ಅದರಲ್ಲಿ ಸಾಕಷ್ಟು ಜನ ಜೊಳ್ಳು ಸಿಗ್ತಾರೆ. ಅವರಲ್ಲಿ ಬಹಳಷ್ಟು ಜನ ಕೇಸ್ ಫೈಲ್ನ ತೆಗೆದು ನೋಡಿಲ್ಲ. ಅದರಲ್ಲಿ sowjanya ಗೆ ಏನಾಯ್ತು, ಅವತ್ತೇನಾಯ್ತು, ಸಾಕ್ಷಿಗಳೇನೇನು, ಆರೋಪಿ ಯಾರು, ಯಾವ ಯಾವ ಸಾಕ್ಷಿಗಳನ್ನ ಕೋರ್ಟ್ ಪರಿಗಣಿಸಿದೆ, ಏನಂತ ಹೇಳಿ ಸಂತೋಷ್ ರಾವನ್ನ ಬಿಡುಗಡೆ ಮಾಡಿದೆ, ಯಾವುದೂ ಗೊತ್ತಿಲ್ಲದಂತಹ ಕೆಲವು ಪದಗಳನ್ನು ಬಳಸಬಾರದು. ಕೆಲವರು ತಮ್ಮ ಸ್ವಹಿತಾಸಕ್ತಿಗೋಸ್ಕರವಾಗಿ sowjanya, ನಾನು sowjanya ಪರ ಹೋರಾಡ್ತೀನಿ, ಏನಕ್ಕೆ ಗೊತ್ತಿಲ್ಲ, ಎಲ್ಲರೂ ವಿಡಿಯೋ ಮಾಡ್ತಿದ್ದಾರೆ, ನಾನು ವಿಡಿಯೋ ಮಾಡ್ತೀನಿ, ಈ ರೀತಿ ಮಾಡ್ತಾ ಇರುವಂಥ ಬಹಳಷ್ಟು ಜನರಿದ್ದಾರೆ. ಅವರಿಗೆಲ್ಲರಿಗೂ sowjanya ರ case ತಮ್ಮ ಲೈಕ್ಸ್ ಮತ್ತು ವ್ಯೂಸ್ಗಳನ್ನು ತಮ್ಮ ಬಟ್ಟಲುಗಳಿಗೆ ತುಂಬಿಸ್ಕೊಳ್ಳಿಕ್ಕೆ, ನಮ್ಮ ತಟ್ಟೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಅಸ್ತ್ರ ಅಷ್ಟೇ ಆಗಿದೆ. ಇಂಥವರ ಬಲೆಗೆ ನೀವು ಬೀಳಬೇಡಿ, ಅಂಥವ್ರ ಬಲೆಗೆ ಬೀಳ್ಬೇಡಿ. ನಿಜವಾಗ್ಲೂ sowjanya ಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ಅತ್ಯಾಚಾರಿಗಳು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಕೇಳಬೇಕು. ಬಹಳಷ್ಟು ಜನರಿಗೆ ಅತ್ಯಾಚಾರಿಗಳು ಯಾರೇ ಆಗಿರಲಿ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂತಹ ಮೆಂಟಾಲಿಟಿಯಲ್ಲಿ ಇಲ್ಲ. ಬಹಳಷ್ಟು ಜನರು ಇವರೇ ಅತ್ಯಾಚಾರಿಗಳು ಅಂತ ತೀರ್ಮಾನ ಮಾಡಿಕೊಂಡು ಇಳಿದಿದ್ದಾರೆ. ಇಂಥವರೇ ಅತ್ಯಾಚಾರಿಗಳು, ಇಂಥವರೇ ಕೊಲೆಗಾರರು, ಇಂಥವರನ್ನೇ ಇದರಲ್ಲಿ ಅಪರಾಧಿಗಳನ್ನಾಗಿ ಮಾಡಬೇಕು ಅನ್ನುವಂಥ ಅಜೆಂಡಾವನ್ನ ಇಟ್ಕೊಂಡು ಬಂದಿದ್ದಾರೆ. ಅವರಿಗೆ ಅವರು ಅಪರಾಧಿಗಳು ಅಂತ ಹೇಳಿದ್ರೆ ಮಾತ್ರ ಇವರಿಗೆ ಇವರ ಏನು ಪ್ಲಾನ್ ಇದೆಯಲ್ಲ ಅದು ಫುಲ್ಫಿಲ್ ಆಗತ್ತೆ, ಇವರಿಗೆ ಸಿಗುವಂಥ ಬೆನಿಫಿಟ್ ಸಿಗತ್ತೆ. ಅದನ್ನು ಹೇಳಲಿಲ್ಲ ಅಂದರೆ ಇವರಿಗೆ ಸಿಗಬೇಕಾದ ಬೆನಿಫಿಟ್ ಸಿಗಲ್ಲ. ಈ ರೀತಿಯ ಹೋರಾಟಗಾರರು, ಈ ರೀತಿಯ ಸೋಷಿಯಲ್ ಮೀಡಿಯಾದ ಕೆಲವು ಹೋರಾಟಗಾರರು ಹುಟ್ಟುಕೊಂಡಿದ್ದಾರೆ. ಇನ್ನೊಂದು ವಿಷಯವನ್ನ ಹೇಳಬೇಕು. Dharmasthala ದ ಬಗ್ಗೆ ಯಾರು ಮಾತಾಡಬೇಡಿ ಅಂತ ಹೇಳಿದಾಗ ನಾನು ಮೊಟ್ಟ ಮೊದಲ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರು, ಯಾರು Dharmasthala ದ ಬಗ್ಗೆ ಮಾತಾಡ್ತಿದ್ದಾರೆ, ಕ್ಷೇತ್ರವನ್ನು ಯಾರು Target ಮಾಡ್ತಾ ಇದ್ದಾರೆ ಅಂತ. ಯಾಕೆ ಮಾಡ್ತಾ ಇಲ್ಲ? Dharmasthala ವನ್ನ ಹೇಳ್ಬಾರ್ದು ಆದ್ರೂ ಹೇಳ್ತೀನಿ, Dharmasthala ವನ್ನ ಡಮಾರ್ ಸ್ಥಳ ಅಂತೇಳಿ ಟ್ರೋಲ್ ಮಾಡಿರೋದನ್ನ ನೋಡಿದ್ದೀನಿ. Dharmasthala ದ ಹೆಗ್ಡೆ ಅವರಿಗೆ ಬಾಯಿಗೆ ಬಂದ 77 ವರ್ಷದ ಒಬ್ಬ ಘನತೆ ವ್ಯಕ್ತಿಗೆ ಬಾಯಿಗೆ ಬಂದಾಗೆ ಬೈಯುವ, ಅವರನ್ನೇ ಕ್ರೂರಿ ಎನ್ನುವ, ಅವರನ್ನೇ ಅತ್ಯಾಚಾರಿ ಅನ್ನುವಂತಹ ಅಯೋಗ್ಯರನ್ನ ನಾನು ನೋಡಿದ್ದೀನಿ. ಸರಿ, ನೀವು ಯಾರನ್ನೇ ಆರೋಪ ಮಾಡಿ, ಕೋರ್ಟ್ನಲ್ಲಿ ಯಾವ ವ್ಯಕ್ತಿಗಳ ಮೇಲೆ ನಮಗೆ ಅನುಮಾನ ಇದೆ ಅಂತ ಮೂರು ಹೆಸರನ್ನ ಹೇಳಿದಾರೆ. ಆ ಮೂರು ವ್ಯಕ್ತಿಗಳು ಹೆಗ್ಗಡೆಯವರ ಫ್ಯಾಮಿಲಿಗೆ ಸಂಬಂಧಪಟ್ಟವರಲ್ಲ. ಹೆಗ್ಗಡೆಯವರ ಫ್ಯಾಮಿಲಿಗೆ ಸಂಬಂಧಪಟ್ಟಿರುವ ನಿಶ್ಚಲ್ ನಾಲ್ಕನೇ ವ್ಯಕ್ತಿ. ಇಲ್ಲಿ ನಾವು ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ, ನನಗೆ ಇದರಲ್ಲಿ ಸರಿಯಾಗಿ ಇವರು ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳಿದೆ. ಬಹಳಷ್ಟು ಜನ ಹೋರಾಟಗಾರರು ಯಾಕೆ ಹೆಗ್ಗಡೆಯವರನ್ನೇ Target ಮಾಡ್ತಾ ಇದ್ದಾರೆ ಅಂತ. ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಎಲ್ಲ ಕೊಲೆಗಳಿಗೂ ಆ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಒಬ್ಬ ಬಲಿಷ್ಠ ವ್ಯಕ್ತಿಯೇ ಕಾರಣ ಅನ್ನುವಂತಹ ನಿಮ್ಮ ಮೆಂಟಾಲಿಟಿಯನ್ನ ಹೇಗೆ ಸಮರ್ಥಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ನಿನ್ನೆ ಒಂದು ವಿಡಿಯೋ ನೋಡಿದೆ, ನಂಗೆ ಬಹಳ ಆಘಾತಕಾರಿ ಅಂತ ಅನ್ನಿಸ್ತು. ಹೇಳ್ತಿದ್ರಲ್ಲ, ಯಾರು ಮಂಜುನಾಥನ ಬಗ್ಗೆ ನಮಗೂ ನಂಬಿಕೆ ಇದೆ, ಮಂಜುನಾಥರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಹೋರಾಟಗಾರ ಯಾರು ಮಾತಾಡ್ತಾ ಇಲ್ಲ. ನಿನ್ನೆ ಒಂದು ವಿಡಿಯೋ ನೋಡ್ತೀನಿ, ಹೋರಾಟಗಾರರನ್ನ ಬೆಂಬಲಿಸಿ ಒಬ್ಬ ದೊಡ್ಡ ವ್ಯಕ್ತಿ ವಿಡಿಯೋವನ್ನು ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಮಂಜುನಾಥನೇ ಅಲ್ಲ, Dharmasthala ದಲ್ಲಿರೋದು ಶಿವನೇ ಅಲ್ಲ, Dharmasthala ದಲ್ಲಿರೋದು ಮತ್ತೊಂದು ಧರ್ಮದ ದೇವರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ವಿಡಿಯೋ ನಿಮ್ಗೆಲ್ಲ ಸಿಗತ್ತೆ. ಅವ್ರು ಬಹಳ ಹೆಸರಿರುವಂತ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಯ ಮಾತಿಗೆ ಬಹಳಷ್ಟು ಜನ ಲೈಕ್ ಮಾಡಿದ್ದಾರೆ, ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಹೌದು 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 ಅಂತ. Target ಎಲ್ಲಿಗೆ ಹೋಗ್ತಾ ಇದೆ ಅರ್ಥ ಮಾಡ್ಕೊಳ್ಳಿ. Dharmasthala ದಲ್ಲಿರೋದು ಮಂಜುನಾಥನೇ ಅಲ್ಲ, Dharmasthala ದಲ್ಲಿರೋದು ಶಿವನ ಸ್ವರೂಪ ಅಲ್ಲ, ನೀವು ಅದನ್ನು ಸುಳ್ಳು ಹೇಳಿದಿರಿ, ನಿಮ್ಮ ಇಡೀ ವಂಶ ಸುಳ್ಳು ಹೇಳಿದೆ ಅಂತ ಹೇಳ್ತಾ ಇದ್ದಾರೆ ಜನ. ಹಾಗೆ ಹೇಳುವವರನ್ನ ನಾವು ಹೇಗೆ ಬೆಂಬಲಿಸ್ಲಿಕ್ಕಾಗತ್ತೆ? ಯಾರೋ ಮಾಡಿದ ತಪ್ಪಿಗೆ ಯಾರೇ ಮಾಡಿರ್ಲಿ, ಅದನ್ನ ನಾನು ಈಗಲೂ ಹೇಳ್ತಾ ಇದ್ದೇನೆ, ಅದನ್ನ ನೀವು ಆರೋಪ ಮಾಡ್ತಾ ಇರುವ ಮೂರು ಜನರೇ ಮಾಡಿದ್ದಾರೆ ಅಂತ ನೀವು ಸಾಕ್ಷಿಯನ್ನ ಕೊಟ್ಟು ಕೋರ್ಟ್ನಲ್ಲಿ ಪ್ರೂವ್ ಮಾಡಿದ್ರೆ ನಮ್ಗೆ ಅದಕ್ಕೂ ಸಮ್ಮತಿ ಇದೆ. ನನಗೆ ಅಂದ್ರೆ ನನ್ನಂತಹ ಯಾರು ತಟಸ್ಥವಾಗಿ ನಿಂತು ಇದನ್ನ ಮೂರನೇ ವ್ಯಕ್ತಿಯಾಗಿ ನೋಡ್ತಾ ಇರುವಂತ ಯಾರಿಗೂ ಇದ್ರ ಬಗ್ಗೆ ತಕರಾರೇ ಇಲ್ಲ. ಯಾರಾದ್ರೂ ಆರೋಪಿಗಳಾಗಿರ್ಲಿ, ಅವ್ರಿಗೆ ಶಿಕ್ಷೆ ಆಗಿರ್ಲಿ, ಅದನ್ನಷ್ಟೇ ನಾವು ಹೇಳೋದು. ಆದರೆ ಅದೇ ಕೇಸನ್ನ ಇಟ್ಕೊಂಡು ಸಾಕ್ಷಿ ಆಧಾರಗಳು ಇಲ್ಲದೆ, ಆಮೇಲೆ ಅವ್ರ ಮೇಲೆ ಒಂದು ಕಂಪ್ಲೇಂಟು ಆಗದೆ, ಯಾವ ವ್ಯಕ್ತಿಯ ಮೇಲೆ ದೂರೇ ದಾಖಲಾಗಿಲ್ಲ, ಯಾವ ವ್ಯಕ್ತಿಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೆಗ್ಗಡೆಯವರು ಅವರು ಇಡೀ ಕರ್ನಾಟಕದಲ್ಲಿ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬರು ಹೆಗ್ಗಡೆಯವರು ಹಾಕಿರುವಂತ ಅನ್ನವನ್ನು ತಿಂದ್ಕೊಂಡ್ಬಂದಿದ್ದಾರೆ. ಬಹುಶಃ Dharmasthala ದಲ್ಲಿ ನಾನು ಅನ್ನವನ್ನೇ ತಿಂದಿಲ್ಲ ಅನ್ನುವಂಥ ಒಂದೇ ಒಂದು ಹಿಂದೂ ಕುಟುಂಬ ಈ ರಾಜ್ಯದಲ್ಲಿಲ್ಲ. ಸ್ನೇಹಿತರೆ, ನಾನು ಕೈ ಮುಗಿದು ಕೇಳ್ತೀನಿ, ನಾವು Dharmasthala ವನ್ನು ಉಳಿಸ್ಕೊಳ್ಬೇಕು. ಯಾಕೆ Dharmasthala ವನ್ನು ಉಳಿಸ್ಕೊಳ್ಬೇಕು? ಈ ಇಡೀ ಕರ್ನಾಟಕದಲ್ಲಿ Dharmasthala ವೇ ಯಾಕೆ Target ಆಗ್ತಾ ಇದೆ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಪಂಗಡದವರು ಹೋಗುವಂತಹ ಏಕೈಕ ದೇವಸ್ಥಾನ ಅದು Dharmasthala. ಯಾಕೆ Dharmasthala ವನ್ನೇ Target ಮಾಡ್ತಾರೆ ಗೊತ್ತಾ? ನಾವು ಗೌಡ್ರು, ಅದಕ್ಕೆ ನಾವು ಈ ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ಲಿಂಗಾಯತರು, ಅದಕ್ಕೆ ನಾವು ಈ ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ಕುರುಬ್ರು ಈ ದೇವರು, ನಾವು ಇನ್ನೊಬ್ರು ಈ ದೇವರು, ಹಿಂಗೆ ಎಲ್ಲ ಬೇರೆ ಬೇರೆ ದೇವಸ್ಥಾನಗಳಿರುತ್ತಲ್ಲ, Dharmasthala ಹಾಗೆ ಸೇರಲ್ಲ.
Dharmasthala ಕ್ಕೆ ಎಲ್ಲ ಜಾತಿಯವರು ಒಗ್ಗಟ್ಟಿನಿಂದ ಹೋಗೋ ಕಾರಣಕ್ಕೆ ಅಷ್ಟೊಂದು ಲಕ್ಷಾಂತರ ಜನ, ಒಂದು ವರ್ಷಕ್ಕೆ ಕೋಟ್ಯಾಂತರ ಜನ Dharmasthala ದಲ್ಲಿ ಊಟ ಮಾಡ್ತಾರೆ. ಅಷ್ಟೇ ಜನರ ಮನಸ್ಸಿನ ಇಷ್ಟಾರ್ಥಗಳು Dharmasthala ದಲ್ಲಿ ನೆರವೇರುತ್ತೆ. ನಿಮಗೆ ಗೊತ್ತಿರಲಿ, 1,000 ಜನರನ್ನ ಒಂದು ಏರಿಯಾದಲ್ಲಿ ಒಟ್ಟಿಗೆ ಸೇರಿಸಿ ಮಂಜು ಅಂತ ನೀವೇನಾದ್ರೂ ಜೋರಕ್ಕೆ ಹೋಗಿದ್ರೆ ಅಲ್ಲಿ 15ರಿಂದ 20 ಜನ ಮಂಜು ಕೈ ಎತ್ತುತ್ತಾರೆ. ಅವರೆಲ್ಲ ಯಾರು ಗೊತ್ತಾ? Dharmasthala ಕ್ಕೆ ಹರಕೆ ಮಾಡ್ಕೊಂಡು ಹುಟ್ಟಿರೋರು. ದುರಂತ ಏನ್ ಗೊತ್ತಾ? Dharmasthala ಕ್ಕೆ ಹರಕೆ ಮಾಡ್ಕೊಂಡು ಹುಟ್ಟಿದವರು, Dharmasthala ದಲ್ಲಿ ಅನ್ನವನ್ನು ತಿಂದು ಬಂದವರು, Dharmasthala ಕ್ಕೆ ಹೋಗಿ ಜೀವವನ್ನು ಉಳಿಸ್ಕೊಂಡು ಬಂದವರು, ನನಗೆ ಕಷ್ಟ ಅಂತ ಮಂಜುನಾಥನ ಎದುರು ಹೆಗ್ಗಡೆಯವರ ಎದುರು ಹೋಗಿ ಬೇಡ್ಕೊಂಡು ಬಂದವರು ಇವತ್ತು ಅವರ ವಿರುದ್ಧ ಏಕವಚನದಲ್ಲಿ ಮಾತಾಡ್ತಾರೆ. ಏನಾದರೂ ಒಂದು ಕಪ್ಪು ಚುಕ್ಕೆ ಬಂದ್ರೆ ಅವ್ರ ಇಡೀ ಜೀವನದಲ್ಲಿ ಮಾಡಿರುವಂತ ಎಲ್ಲ ಕೆಲಸಗಳು ತೊಳೆದು ಹೋಗ್ಬಿಡುತ್ತಾ? ಕೋಟ್ಯಾಂತರ ಜನಕ್ಕೆ ಅನ್ನ ಹಾಕಿದಂತಹ ಜೀವ ಹೆಗ್ಗಡೆಯವರು, ಸಾವಿರಾರು ಜನಕ್ಕೆ ಜೀವದಾನ ಮಾಡಿದಂತಹ ಜೀವ ಹೆಗ್ಗಡೆಯವರು. ಗೊತ್ತಿರ್ಲಿ, ಲಕ್ಷಾಂತರ ಜನ ಸಿಬ್ಬಂದಿಯವರು ಹೆಗ್ಗಡೆ ಎನ್ನುವಂತ ಒಂದು ಹೆಸರನ್ನು ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಬ್ಯಾಂಕ್ನಲ್ಲಿ, ದೇವಸ್ಥಾನದಲ್ಲಿ, ಆಸ್ಪತ್ರೆಯಲ್ಲಿ, ಹೀಗೆ ಬೇರೆ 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 ಗ್ರಾಮಾಭಿವೃದ್ಧಿ ಸಂಸ್ಥೆಯಲ್ಲಿ, ಈ ಎಲ್ಲ ಸಂಸ್ಥೆಗಳಿಂದ ಲಕ್ಷಾಂತರ ಜನ ಸಿಬ್ಬಂದಿಯವರಿದ್ದಾರೆ. ನಾನು ಈಗಲೂ ಹೇಳ್ತೇನೆ ಸ್ನೇಹಿತರೆ, ನೀವು ಯಾರ ಮೇಲೆ ಬೇಕಾದರೂ ಆರೋಪವನ್ನು ಮಾಡ್ಬೋದು, ನೀವು ಯಾರ ಬಗ್ಗೆ ಬೇಕಾದರೂ ಸಾಕ್ಷಿಯನ್ನು ತಂದು ಕೊಡ್ಬೋದು, ಆದರೆ Dharmasthala ದ ವಿರುದ್ಧ ಮಾತಾಡಬೇಡಿ. ನೀವು ಮಾತಾಡುವಾಗ ಹೆಗ್ಗಡೆಯವರಲ್ವಲ್ಲ ಮಾಡಿರೋದು, ಹೆಗ್ಗಡೆಯವರು ಮಾಡಿದ್ದಾರೆ ಅಂತ ಯಾರಾದರೂ ಆರೋಪ ಮಾಡಿದಾರಾ? ಹೆಗ್ಗಡೆಯವರು ಮಾಡಿದ್ದಾರೆ ಅಂತ ಯಾರಾದರೂ ಒಬ್ಬರು ಸಾಕ್ಷಿಯನ್ನು ತಂದು ಕೊಟ್ಟಿದ್ದಾರಾ? 77 ವರ್ಷದ ಒಬ್ಬ ದೇವರಿಗೆ ಸಮನಾದಂತಹ ಒಬ್ಬ ಮನುಷ್ಯನ ಬಗ್ಗೆ ಮಾತಾಡ್ತೀರಿ ನೀವು. ತುಂಬಾ ಜನ ಮಾತಾಡ್ತಾರೆ. ಹೆಗ್ಗಡೆಯವರ ಹೆಸರನ್ನು ಹೊಡೆದಾಕುವ ಮೂಲಕ, Dharmasthala ವನ್ನು ಹೊಡೆದಾಕುವ ಮೂಲಕ, Dharmasthala ದ ಮೇಲಿನ ನಂಬಿಕೆಗಳನ್ನು ಹೊಡೆದಾಕುವ ಮೂಲಕ ನಮ್ಮಗಳಿಗೆ ನಾವು ಲಾಸ್ ಮಾಡ್ಕೊಳ್ತೀವಿ ಹೊರತು ಯಾರಿಗೂ 1 ರೂಪಾಯಿ ಲಾಸು ಇಲ್ಲ. ಹೆಗ್ಗಡೆಯವ್ರಿಗೆ ಇದರಿಂದ ಏನೂ ಲಾಸ್ ಆಗ್ಬೇಕಾಗಿಲ್ಲ. ಹೆಗ್ಗಡೆಯವರು ಆಗರ್ಭ ಶ್ರೀಮಂತರು, ಅವ್ರೇನು ದುಡಿಬೇಕಾಗಿಲ್ಲ, ಅವ್ರು ದುಡಿಮೆ ನಿಂತೋಗಲ್ಲ ಇದರಿಂದ. ಆದರೆ ಈ ರಾಜ್ಯದಲ್ಲಿ ಬಹಳಷ್ಟು ಜನರಿಗೆ ಸಿಗ್ತಾ ಇದ್ದಂಥ ಉಚಿತವಾದಂಥ ಸೇವೆಗಳು ನಿಂತೋಗುವ ಎಲ್ಲ ಸಾಧ್ಯತೆಗಳು ಇದೆ. ನಿಮ್ಗೆ ಗೊತ್ತಾ, SDM ಆಸ್ಪತ್ರೆಯಲ್ಲಿ 20 ರೂಪಾಯಿ ಫೀಸ್ ತಗೊಳ್ತಾರೆ ಒಂದ್ಸಲ ಕನ್ಸಲ್ಟೇಷನ್ಗೆ. ಬೆಂಗಳೂರಿನಲ್ಲಿ 300ರಿಂದ 600 ರೂಪಾಯಿ ತಗೊಳ್ತಾರೆ ನೀವು ಒಂದ್ಸಲ ಕನ್ಸಲ್ಟೇಷನ್ಗೆ ಹೋದ್ರೆ ಯಾವುದೇ ಆಸ್ಪತ್ರೆಯಲ್ಲಿ. ತುಂಬಾ ಜನ ಹೇಳ್ತಾರೆ, ಇದನ್ನ ಸರ್ಕಾರದ ವಶಕ್ಕೆ ತಗೊಂಡ್ಬಿಡ್ಬೇಕು, ಮುಜರಾಯಿ ಇಲಾಖೆಗೆ ತಗೊಂಡ್ಬಿಡ್ಬೇಕು ಅಂತ. ಮುಜರಾಯಿ ಇಲಾಖೆಯಲ್ಲಿರುವಂತಹ ದೇವಸ್ಥಾನಗಳಿಗೆ ನೀವು ಹೋಗಿ ನೋಡಿ, Dharmasthala ಕ್ಕೆ ಹೋಗಿ ನೋಡಿ, Dharmasthala ದಲ್ಲಿರುವಂತಹ ವ್ಯವಸ್ಥೆಗಳನ್ನು ಒಂದ್ಸಲ ನೋಡಿ, ಭಕ್ತರಿಗೆ ಎಷ್ಟೊಂದು ವ್ಯವಸ್ಥೆಯನ್ನು ಮಾಡ್ತಾರೆ. ನನಗೆ ನಿನ್ನೆ ಯಾರೋ ಒಂದು ವಿಡಿಯೋ ಕಳಿಸಿದ್ರು, ಯಾವುದೋ ಒಂದು ಹೆಸರಾಂತ ದೇವಸ್ಥಾನ ಮುಜರಾಯಿ ಇಲಾಖೆ ಅಂಡರ್ನಲ್ಲಿದೆ. ಒಬ್ಬರೇ ಒಬ್ರು ಹೇಳೋರು ಕೇಳೋರು ದಿಕ್ಕಿರಲ್ಲ ಅಲ್ಲಿ. ನಿಮಗಲ್ಲೊಂದು ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ. ಇಲ್ಲಿ ಹಂಗಲ್ಲ, Dharmasthala ದ ಹೆಜ್ಜೆ ಹೆಜ್ಜೆಗೆ ಜನ ಇರ್ತಾರೆ, ಅವ್ರು ಮಾನಿಟರ್ ಮಾಡ್ತಾ ಇರ್ತಾರೆ. ಒಂದು ಗಾದೆ ಇದೆ, ಒಬ್ಬ ವ್ಯಕ್ತಿ ಏನಾದರೂ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದೊಂದು ಕಲ್ಲು ಹೊಡಿತಾರೆ ಅಂತ.
ಹಾಗೆ Dharmasthala ದ ವಿರುದ್ಧ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾನು ಮಾತಾಡ್ತೀನಿ ಅಂತ ಹೊಡಿತಾ ಇದ್ದೀರಲ್ಲ, ಮಂಜುನಾಥ ಲೆಕ್ಕ ಇಟ್ಟಿರ್ತಾನೆ ಯಾರ್ಯಾರು ಯಾವ ಯಾವ ಉದ್ದೇಶಕ್ಕಾಗಿ Dharmasthala ವನ್ನು Target ಮಾಡ್ತಾ ಇದ್ದಾರೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಲೆಕ್ಕ ಇಟ್ಟು ಲೆಕ್ಕ ಇಟ್ಟು ಅವ್ರಿಗೆ ಆ ಲೆಕ್ಕವನ್ನು ಚುಕ್ತ ಮಾಡಲಿಲ್ಲ ಅಂದ್ರೆ ಕೇಳಿ, Dharmasthala ದ ಹೆಸರನ್ನು ಹೊಡೆದಾಕಿ, Dharmasthala ದ ಮಂಜುನಾಥನ ಹೆಸರನ್ನು ಹೊಡೆದಾಕಿ. ಒಂದು ವಿಡಿಯೋ ನೋಡಿದೆ, ಹೇಳ್ತಾರೆ sowjanya ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ Dharmasthala ದಲ್ಲಿ ಮಂಜುನಾಥ ಸ್ವಾಮಿ ಯಾಕೆ ಬೇಕು, ಆ ದೇವಸ್ಥಾನ ಯಾಕೆ ಬೇಕು, ಅಣ್ಣಪ್ಪ ಯಾಕೆ ಬೇಕು, ಎಲ್ಲ ಹೊಡೆದಾಕಿ JCB ತಂದು ಉರುಳಿಸ್ಬಿಡಿ ಅಂತ. ಈ ಪದ ಬಳಸಿದ್ರೆ, ದೇವಸ್ಥಾನದ ಬಗ್ಗೆ ಈ ಪದವನ್ನು ಬಳಸಿದವರು ಯಾವ ಗತಿಗೆ ಹೋಗ್ತಾರೆ ಅನ್ನೋದು ಮಂಜುನಾಥನಿಗೆ ಬಿಟ್ಟಿದ್ದು. ಕೆಲವೊಂದು ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇದ್ದೆ, ಆ ಕಮೆಂಟ್ಸ್ಗಳಲ್ಲೂ ಅಷ್ಟೇ, ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾನು Dharmasthala ಕ್ಕೆ ಹೋಗಲ್ಲ. ನಾನು ಹೇಳೋದು ನ್ಯಾಯ ಇದೆ ಅಂತ ನೀವು ಮೊದಲೇ ತೀರ್ಮಾನ ಮಾಡ್ಬಿಟ್ಟಿದ್ದೀರಿ. ನ್ಯಾಯ ತೀರ್ಮಾನ ಮಾಡಕ್ ನೀವು ಮಂಜುನಾಥನಿಗೆ ಬಿಟ್ಟೇ ಇಲ್ಲ ಅಲ್ಲಿ. ನೀವು ನೋಡಿ, ಇಲ್ಲಿ ಎರಡು ಕಡೆ ಗುಂಪಿದೆ. ಇಲ್ಲಿ ನೀವು ಡಿಸೈಡ್ ಮಾಡಿದ್ದೀರಿ ಇವರಿಗೆ ಶಿಕ್ಷೆ ಆದರೆ ಮಾತ್ರ ಇದು ನ್ಯಾಯ, ಇವ್ರಿಗೆ ಶಿಕ್ಷೆ ಆದರೆ ಇದು ನ್ಯಾಯ ಅಲ್ಲ ಅಂತ. ಒಂದು ವೇಳೆ ಆರೋಪಿಗಳು ಅಪರಾಧಿಗಳು ನಿಜವಾಗ್ಲೂ ಕೃತ್ಯ ಮಾಡಿದವ್ರು ಇವರೇ ಆಗಿದ್ರು ಅಂತ ಇಟ್ಕೊಳ್ಳಿ, ನೀವೇನ್ ಮಾಡ್ತೀರಿ? ಇವ್ರಿಗೆ ಶಿಕ್ಷೆ ಆದರೆ ಮಾತ್ರ ನ್ಯಾಯ, ಇಲ್ಲಾಂದ್ರೆ ಇದು ಅನ್ಯಾಯ ಅಂತ ಡಿಸೈಡ್ ಮಾಡ್ತೀರಿ. ಸೊ ಮಂಜುನಾಥ ಈಗ ನಿಮ್ಮನ್ನು ಒಪ್ಪಿಸ್ಬೇಕು ಅಂದ್ರೆ ಇವರಿಗೆ ಶಿಕ್ಷೆ ಕೊಡಬೇಕಲ್ಲ, ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? ನನ್ಗೆ ಅರ್ಥ ಆಗ್ತಿಲ್ಲ. ಯಾರಿಗೆ ಶಿಕ್ಷೆ ಆಗಬೇಕು, ಯಾರು ಅಪರಾಧಿ ನಿನ್ನ ದೃಷ್ಟಿಲಿ ಅವ್ರಿಗೆ ಶಿಕ್ಷೆ ಕೊಡಪ್ಪ ಅಂತ ಬೇಡ್ಕೊಳ್ಳಿ ಮಂಜುನಾಥನ ಹತ್ರ. ಅದನ್ನು ಬಿಟ್ಟು ಇವರಿಗೆ ಶಿಕ್ಷೆ ಕೊಡ್ಬೇಕು ನೀನು, ಅವಾಗ ಮಾತ್ರ ನಿನ್ನನ್ನು ನಾನು ನಂಬ್ತೀನಿ ಅಂತ ಹೇಳಿದ್ರೆ ದೇವ್ರ ತಾನೇ ಏನು ಮಾಡಕ್ ಸಾಧ್ಯ ಹೇಳಿ? ಒಂದು ವೇಳೆ ದೇವರು ಇವರೇ ನಿಜವಾದ ಅಪರಾಧಿಯಾಗಿದ್ದು ಇವರನ್ನೇ ದೇವ್ರು ಹಿಡಿದುಕೊಟ್ಟಿದ್ರೆ ಈಗ ದೇವ್ರು ಈಗಾಗಲೇ ನ್ಯಾಯ ಕೊಟ್ಟಿದ್ದಾನೆ ಅಂತ ಅರ್ಥ ಆಗಲ್ವಾ? ಅದನ್ನ ನಾವೆಲ್ಲರೂ ರಿಜೆಕ್ಟ್ ಮಾಡ್ತಾ ಇದೀವಿ. ನಾವಿಲ್ಲ ಅವನಿಗೆ ಶಿಕ್ಷೆ ಕೊಡು, ಅವಾಗ ಮಾತ್ರ ನಿನ್ನನ್ನು ನಂಬ್ತೀನಿ ಅಂತ ಹೇಳ್ತಾ ಇದ್ದೀವಿ. ಯೋಚನೆ ಮಾಡಿ ಸ್ನೇಹಿತರೆ, ಒಂದು ಸಲ ಯೋಚನೆ ಮಾಡಿ ಈ ಆ್ಯಂಗಲ್ನಲ್ಲಿ. ದೇವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ, Dharmasthala ದಲ್ಲಿ ನ್ಯಾಯ ಸಿಗಬೇಕಿತ್ತಲ್ವಾ ಅಂತ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ, ಮಂಜುನಾಥ ಇದಾನ ಅಂತ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ, ನಾನು ಈಗಲೂ ಹೇಳ್ತೇನೆ, ಇವರಾದ್ರೂ ಆಗಿರಲಿ ಇವರಾದ್ರೂ ಆಗಿರಲಿ, ಅಪರಾಧಿಗೆ ಮಂಜುನಾಥ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಆ ಮಂಜುನಾಥ ಸ್ವಾಮಿಯನ್ನು ನಾವೆಲ್ಲರೂ ನಂಬ್ತೀವಿ, ಅವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಅಲ್ಲಿ ಅಣ್ಣಪ್ಪ ಸುಮ್ಮನೆ ಬಿಡೋದಿಲ್ಲ ತಪ್ಪು ಮಾಡಿದವ್ರನ್ನ. ನಾನು ಕಣ್ಣಾರೆ ನೋಡಿದ್ದೀನಿ, Dharmasthala ದ ಬಗ್ಗೆ ಕೆಟ್ಟದಾಗಿ ಮಾತಾಡಿದಂತಹ ವ್ಯಕ್ತಿಗಳು ತಲೆ ಕೆಟ್ಟು ಹುಚ್ಚರಾಗಿ ತಿರುಗೋದನ್ನ ನಾನು ನೋಡಿದ್ದೀನಿ. ನಾನು ಜೀವಂತ ಸಾಕ್ಷಿಯಾಗಿ ನಿಂತಿದ್ದೀನಿ ಇಲ್ಲಿ. ತಲೆ ಕೆಟ್ಟು ಹುಚ್ಚರಾಗಿ ತಿರುಗಿದ್ದಾರೆ Dharmasthala ದ ಬಗ್ಗೆ ಮಾತಾಡಿದವರು. ದಯವಿಟ್ಟು ಮಾತಾಡಬೇಡಿ. ದಯವಿಟ್ಟು Dharmasthala ವನ್ನ ಗೌರವಿಸಿ, Dharmasthala ಮಾಡಿರುವಂಥ ಕೆಲಸವನ್ನು ಗೌರವಿಸಿ, Dharmasthala ದಲ್ಲಿ ಅನ್ನ ಹಾಕಿರೋದನ್ನು ಗೌರವಿಸಿ, Dharmasthala ದಲ್ಲಿ ಮದುವೆ ಮಾಡಿಸಿರೋದನ್ನು ಗೌರವಿಸಿ, Dharmasthala ದಲ್ಲಿ ಸಾವಿರಾರು ಹಿಂದೂ ದೇವಸ್ಥಾನಗಳನ್ನು ಕಟ್ಟಿಸಿರುವಂತಹ ಜೈನರಾದಂತಹ ಹೆಗ್ಗಡೆಯವರನ್ನು ನೀವು ಗೌರವಿಸಬೇಕು. ಸಾವಿರಾರು ಹಿಂದೂಗಳಲ್ಲ ಅವರು ಅಂತ ಬಹಳಷ್ಟು ಜನ ಮಾಡಿದ್ರು. ಯಾಕೆ ಸ್ವಾಮಿ?
ಈ ಭಾರತ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬನೂ ಹಿಂದೂ ಅಂತ ಹೇಳುವ ನೀವು ಭಾರತ ದೇಶದಲ್ಲಿ ಹುಟ್ಟಿ ಸಾವಿರಾರು 5,000ಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳನ್ನು ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿದಂಥ ಹೆಗ್ಗಡೆಯವರು ಹಿಂದೂ ಅಲ್ವಾ? Dharmasthala ಎನ್ನುವಂಥ ಒಂದು ಹಿಂದೂ ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಾ ದಿನಕ್ಕೆ ಲಕ್ಷಾಂತರ ಜನ ಬರೋರಿಗೆ ಅನ್ನ ಹಾಕಿ ಅನ್ನದಾನವನ್ನ ಮಾಡಿ ಪ್ರಸಾದ ವಿನಿಯೋಗವನ್ನ ಮಾಡಿ ಇದುವರೆಗೂ Dharmasthala ದಲ್ಲಿ ನಾನು ಊಟ ಮಾಡಿಲ್ಲ ಅಂತ ಹೇಳಿಕೊಳ್ಳುವ ಹಿಂದೂ ಕುಟುಂಬವೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಬಹುತೇಕ. ಆ ಮಟ್ಟಕ್ಕೆ ಮನೆ ಮನೆ ಮನೆಗೂ ಒಂದೊಂದು ತುತ್ತಾದರೂ ಅನ್ನ ಕೊಟ್ಟಿರುವಂತಹ ಹೆಗ್ಗಡೆಯವರು ಹಿಂದೂ ಅಲ್ವಾ? ಹಿಂದೂಗಳ ಆರಾಧ್ಯ ದೈವ ಪರಮದೈವವಾದಂತಹ ಶಿವನನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಶಿವನಿಗೆ ಬೇಕಾದ ಹಾಗೆ ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಇಷ್ಟು ವರ್ಷ ಅಲ್ಲಿ ಸತ್ಯ ಧರ್ಮ ನ್ಯಾಯಗಳನ್ನು ಉಳಿಸಿಕೊಂಡು ಬಂದಿರುವಂತಹ ಹೆಗ್ಗಡೆಯವರು ಹಿಂದೂ ಅಲ್ವಾ? ಯೋಚನೆ ಮಾಡಿ ಸ್ನೇಹಿತರೆ. ನಾನು ಈಗಲೂ ಹೇಳ್ತೇನೆ, ನಾನು sowjanya case ಬಗ್ಗೆ ಮಾತಾಡ್ತಾ ಇಲ್ಲ, ನಾನು Dharmasthala ದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಿಮ್ಮ ಪ್ರಶ್ನೆಗಳು Dharmasthala ದ ಬಗ್ಗೆ ಇದ್ರೆ ಕೇಳಿ ನನ್ನನ್ನು. ಆದರೆ sowjanya ಕೇಸನ್ನು ಇಟ್ಕೊಂಡು sowjanya ಳನ್ನ ನಿಲ್ಲಿಸ್ಕೊಂಡು sowjanya ಳ ಹೆಗಲ ಮೇಲೆ ಬಂದೂಕನ್ನಿಟ್ಟು, ಇದನ್ನ ಮೊನ್ನೆ ಯಾವುದೋ ವಿಡಿಯೋದಲ್ಲಿ ನೋಡಿ, sowjanya ಳ ಹೆಗಲ ಮೇಲೆ ಬಂದೂಕಿಟ್ಟು Dharmasthala ದ ಕಡೆ ಹೊಡಿತಾ ಇದ್ದೀರಿ ಅಂತ. ದಯವಿಟ್ಟು ಆ ಕೆಲಸವನ್ನ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.